Four. ಸ್ನೇಹಿತರೆ, ನೀವು ಇಂಗ್ಲೀಷು ಫಾಸ್ಟ್ ಆಗಿ ಮತ್ತು ಫ್ಲೂಯೆಂಟ್ ಆಗಿ, ಫಾಸ್ಟ್ ಆಗಿ ಇಲ್ಲದೆ ಇದ್ರೂ ಅಟ್ಲೀಸ್ಟ್ ಸ್ಪಷ್ಟವಾಗಿ ಫ್ಲೂಯೆಂಟ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ತುಂಬ ವಿಷಯಗಳು ನಮಗೆ ಗೊತ್ತಿರಬೇಕು. ಈಗ ಇಲ್ಲೇ ಸೆಂಟೆನ್ಸ್ ನೋಡಿ, ಈ ಸೆಂಟೆನ್ಸ್ ನಿಮಗೆ ಹೇಳಕ್ಕೆ ಬರುತ್ತಾ? ಯಾವುದು ತುಂಬ ಬೆಲೆ ಕಮ್ಮಿ ಇದೆಯೋ ಅದು ಸ್ಟಾಕ್ನಲ್ಲೇ ಇಲ್ಲ. ಯಾವುದನ್ನು ನಾನು ಆಯ್ಕೆ ಮಾಡಿದೆನೋ ಅದು ತುಂಬ ದುಬಾರಿ ಆಗಿತ್ತು. ತುಂಬ ಬೆಲೆ ಕಮ್ಮಿ ಇರೋದು ಸ್ಟಾಕ್ನಲ್ಲಿ ಇಲ್ಲ. ಮಿಸ್ ಆಗಿರೋದು ತುಂಬ ಮುಖ್ಯವಾದ ಪೀಸ್, ತುಂಡು ಅಥವಾ ತುಂಡು ಅಥವಾ ಪೀಸ್. ನಾನು ತುಂಬ ಇಷ್ಟಪಡುವುದು ನೀಲಿ ಬಟ್ಟೆಯನ್ನು. ಮೊದಲಿಗೆ ಬಂದಿದ್ದು ಡ್ಯಾಮೇಜ್ ಆಗಿತ್ತು. ಸೆಂಟೆನ್ಸ್ ಸ್ಟ್ರಕ್ಚರ್ಸ್ ನೋಡಿ ಫಸ್ಟು. ಓಕೆ, ನಾನು ನಿನ್ನೆ ನೋಡಿದ್ದು ತುಂಬ ಹಳೆಯದು. ಚೆನ್ನಾಗಿ ಫಿಟ್ ಆಗೋದು ನೀಲಿ ಡ್ರೆಸ್ಸು. ನನಗೆ ಬೇಕಾಗಿರುವುದು ಲಭ್ಯವಿಲ್ಲ. ವರ್ಕ್ ಆಗೋದು ಎರಡನೇ ಆಪ್ಷನ್ನೇ. ನಾನು ಖರೀದಿ ಮಾಡಿದ್ದು ಆಗಲೇ ಮುರಿದಿದೆ. ಸೊ ಇದರಲ್ಲಿ ಕಾಮನ್ ಆಗಿ ಒಂದು ವಿಷಯ ಇದೆ, ಏನಿರ್ಬೋದು? ಓಕೆ, ಸೊ ಇಂಗ್ಲೀಷು ನಾವು ಸ್ಪಷ್ಟವಾಗಿ ಅಥವಾ ಫ್ಲೂಯೆಂಟ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ನಮಗೆ ಎಷ್ಟು ಸಣ್ಣ ಸಣ್ಣ ವಿಷಯಗಳು ಗೊತ್ತಿರಬೇಕು. ಕನ್ನಡದಲ್ಲಿ ನಾವು ಬಳಸಬೇಕಾದ್ರೆ ನಮಗೆ ಏನು ಅನ್ಸೋದಿಲ್ಲ, ಬಟ್ ಇಂಗ್ಲೀಷಲ್ಲಿ ಬಳಸಬೇಕಾದ್ರೆ ಇದು ಗೊತ್ತಾಗ್ತಿಲ್ವಲ್ಲ ಹೇಗೆ? ಇದನ್ನೇ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಯಾ ರೈಟ್. ಈಗ ಫಸ್ಟ್ ನಾವು ಕನ್ನಡ ಸೆಂಟೆನ್ಸನ್ನು ತಗೊಳ್ಳೋಣ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ಅನ್ನೋದನ್ನು ಟ್ರೈ ಮಾಡಿ. ಯಾವುದು ತುಂಬ ಬೆಲೆ ಕಮ್ಮಿ ಇದೆಯೋ ಅದು ಸ್ಟಾಕ್ನಲ್ಲಿ ಇಲ್ಲ. ಇದನ್ನು ಹೇಗೆ ಹೇಳ್ಬೋದು ಕನ್ನಡದಲ್ಲಿ? Right, the one that cost the least is out of stock. ಈ ಥರ ಪದನ ಬಳಸಿದ್ದೀರಾ ನೀವು. ಅಂದರೆ the one and once. ಇಲ್ಲಿ ನಾವು ಬರೀ ಫಸ್ಟು ಈಗ ಸ್ಲ್ಯಾಬಲ್ಲಿ ಸ್ಲೈಡಲ್ಲಿ ನಾವು ಒನ್ ಅಂತ ಮಾತ್ರ ತಗೊಳ್ಳೋಣ. The one that cost. See, one ಅಂದರೆ ಒಂದು ಇಂಗ್ಲೀಷಲ್ಲಿ ಒನ್. ಬಟ್ ಒನ್ ಅನ್ನೋ ಪದ ಎಷ್ಟು ಕಡೆ ಬಳಸ್ತೀವಿ ಗೊತ್ತಾ? ಅದು ಸೆಂಟೆನ್ಸ್ ಕಂಪ್ಲೀಟಾಗಿ ಆ ಸೆಂಟೆನ್ಸನ್ನೇ ಹಿಡಿದಿಟ್ಟಿರುತ್ತೆ. ನೀವು ಇಲ್ಲಿ ಒನ್ ಇಲ್ಲ ಅಂದರೆ the that cost the least is out of stock ಅಂತ ಹೇಳ್ಬೋದು, ಅಥವಾ the least is out of stock ಅಂತ ಹೇಳಿದ್ರೆ it is meaningless, it doesn't make any sense. ನೀವು ಒನ್ ಹಾಕಿದಾಗಲೇ ಅದರ ಸರಿಯಾದ ಮೀನಿಂಗ್ ಬರೋದು. ಕನ್ನಡದಲ್ಲಿ ನೀವು ಒನ್ ಒನ್ ಅನ್ನೋದಕ್ಕೆ ನಾನು ಸ್ಪೆಸಿಫಿಕ್ ಆಗಿ ಡೈರೆಕ್ಟ್ ಟ್ರಾನ್ಸ್ಲೇಷನ್ ಮಾಡೋಕ್ಕಾಗೋದಿಲ್ಲ. ಈಗ the one that costs the least is out of stock. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಅಂದರೆ ಯಾವುದು ತುಂಬ ಬೆಲೆ, ಯಾವುದು ಅನ್ನೋದಕ್ಕೆ ನಾವು the one ಅಂತಾನೆ ತಗೋಬೇಕಾಗ್ತದೆ. ಯಾವುದು ತುಂಬ ಬೆಲೆ ಕಮ್ಮಿ ಇದೆಯೋ, ಬೆಲೆ ಯಾವುದು ಕಡಿಮೆ ಇದೆಯೋ ಅದು, ಅದಕ್ಕೆ ನಾವು the one. ಅದು ಯಾವುದು ಬೆಲೆ ಕಡಿಮೆ ಇದೆಯೋ, the one that costs lea cost the least is out of stock, ಅದು ಸ್ಟಾಕ್ನಲ್ಲಿ ಇಲ್ಲ.
Okay, it's very interesting, right? The one that. Okay, ನಾವು ಹಾಗೆ ನೋಡಿ, ತುಂಬ ಬೆಲೆ ಕಮ್ಮಿ ಇರೋದು ಸ್ಟಾಕ್ನಲ್ಲಿ ಇಲ್ಲ ಆ, ಅಲ್ಲ. ಯಾವುದು ತುಂಬ, ಹಾಂ, ಇದ್ರ ಮೀನಿಂಗ್ ಸೇಮ್ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದು ತುಂಬ ಬೆಲೆ ಕಡಿಮೆ ಇದೆಯೋ ಅಥವಾ ತುಂಬ ಬೆಲೆ ಕಮ್ಮಿ ಇರೋದು ಸ್ಟಾಕ್ನಲ್ಲಿ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಮಿಸ್ ಆಗಿರೋದು ತುಂಬ ಮುಖ್ಯವಾದ ಪೀಸ್. ಇದನ್ನು ಹೇಗೆ ಹೇಳ್ಬೋದು ಇಂಗ್ಲೀಷಲ್ಲಿ? ಮಿಸ್ ಆಗಿರೋದು ತುಂಬ ಮುಖ್ಯವಾದ ಪೀಸ್ ಅಥವಾ ತುಂಡು, ಸ್ಲ್ಯಾಶ್ ಹಾಕೊಳ್ಳಿ, ಸ್ಲ್ಯಾಶ್ ಪೀಸ್ ಅಥವಾ ತುಂಡು. ಹೇಗೆ ಹೇಳ್ತೀರಾ? ಇದನ್ನು ಹೇಗೆ ಹೇಳ್ಬೋದು? The one that miss ಆಗಿರೋದು, the one that is missing is the most important piece. The one that is missing is the most important piece. ಯಾವ್ದು ಮಿಸ್ ಆಗಿರೋದು ಅಥವಾ ಮಿಸ್ ಹೋಗಿರೋದು ಯಾವುದು ಅಂತ ಕೇಳಿ, ಅದೇ ಮಿಸ್ ಆಗಿರೋದು ಇದೆಯಲ್ಲ, ಅದೇ ತುಂಬ important. The one that is missing is the most important piece. The one that, the one that ಇದನ್ನು ಸಾಮಾನ್ಯವಾಗಿ ಬಳಸೋದಿಲ್ಲ ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ, ತುಂಬ I mean ಇಂಗ್ಲೀಷಲ್ಲಿ ಮಾತಾಡ್ಬೇಕಾದ್ರೆ. ನಾವು ಸೆಕೆಂಡ್ ಲ್ಯಾಂಗ್ವೇಜ್ ಕಲಿತಾಗ, ಇಂಗ್ಲೀಷನ್ನ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕಲಿತಾಗ ಇದನ್ನು ಯೂಸ್ ಮಾಡೋದೇ ಇಲ್ಲ. Because ಅದು ತುಂಬ ಏನು ಒನ್ ಅಂದರೆ why do why should we use that ಅಂತ ಕೇಳ್ತಾರೆ. ಬಟ್ ಅದನ್ನು ಬೇರೆ ಆಪ್ಷನ್ ಇಲ್ಲ. You don't have any other option to say that particular phrase, like the one that, the one that I gave you, the one that you gave me. Okay, miss ಆಗಿರೋದು ತುಂಬ ಇದಾಯ್ತಲ್ವಾ? ಮೊದಲಿಗೆ ಬಂದದ್ದು ಡ್ಯಾಮೇಜ್ ಆಗಿತ್ತು ಅಂದರೆ ಇದನ್ನು ನಾನು ನೋಡಿ, ತುಂಬ ಬೆಲೆ ಕಮ್ಮಿ ಇರೋದು ಸ್ಟಾಕ್ನಲ್ಲಿ ಇಲ್ಲ. ಇದನ್ನು ಯಾವುದು ತುಂಬ ಬೆಲೆ ಕಮ್ಮಿ ಇದೆಯೋ ಅದು ಸ್ಟಾಕ್ನಲ್ಲಿ ಇಲ್ಲ. ಅದೇ ರೀತಿ ನೀವೆಲ್ಲ ಸೆಂಟೆನ್ಸು ತಗೋಬೇಕು. ಮಿಸ್ ಆಗಿರೋದು ತುಂಬ ಮುಖ್ಯವಾದ ಪೀಸ್. ಯಾವ ಪೀಸ್ ಮಿಸ್ ಆಗಿದೆಯೋ, ಯಾವ ಪೀಸ್ ಮಿಸ್ ಆಗಿದೆಯೋ ಅದು ತುಂಬ ಮುಖ್ಯವಾದ ಪೀಸ್ ಅನ್ನೋ ಮೀನಿಂಗ್ ಎಲ್ಲದಕ್ಕೂ ಯಾವುದು. ಸೊ ಯಾವುದು ಮೊದಲಿಗೆ ಬಂದಿ ಬಂದದ್ದು ಅದು ಡ್ಯಾಮೇಜ್ ಆಗಿತ್ತು ಅಂದರೆ ಮೊದಲಿಗೆ ಬಂದದ್ದು ಡ್ಯಾಮೇಜ್ ಆಗಿತ್ತು. ಅದನ್ನು ನಾವು ಇಂಗ್ಲೀಷಲ್ಲಿ ಹಾಗೆ ಟ್ರಾನ್ಸ್ಲೇಟ್ ಮಾಡೋಕ್ಕಿಲ್ಲ. ಮೊದಲಿಗೆ ಬಂದಿದ್ದು ಡ್ಯಾಮೇಜ್ ಆಗಿತ್ತು, ಅದನ್ನು ನೀವು ಹಾಗೆ ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ. So you have to use something like the one that ಅಂತಲೇ ಹೇಳಬೇಕು. ನೋಡಿ, the one that arrived first, arrive ಅಂದರೆ ಬರುವುದು, ಆಗಮಿಸುವುದು. The one that arrived first was damaged. ನಾವು ಫಸ್ಟಿಗೆ ಬಂದಿದ್ದು ತುಂಬ ಬಂತು, ಫಸ್ಟಿಗೆ ಫಸ್ಟಿಗೆ ಅದು ಬಂತು, ಫಸ್ಟಿಗೆ ಇದು ಬಂತು, ಸೆಕೆಂಡ್ ಅದು ಬಂತು, ಥರ್ಡ್ ಇದು ಬಂತು. ಬಟ್ ಫಸ್ಟಿಗೆ ಯಾವುದು ಬಂತು? Let's take A. A ಅನ್ನೋದು ಫಸ್ಟಿಗೆ ಬಂತು. ಸೊ ಎ ಡ್ಯಾಮೇಜ್ ಆಗಿತ್ತು. ಸೊ ಫಸ್ಟಿಗೆ ಬಂದಿದ್ದು ಯಾವುದೋ ಅದು ಡ್ಯಾಮೇಜ್ ಆಗಿತ್ತು. The one that arrive, ನಾವು ಯಾವುದು ಅಂತ ನಮಗೆ ಕ್ಲಾರಿಟಿ ಇಲ್ಲ. ಫಸ್ಟಿಗೆ ಯಾವುದೋ ಬಂತು ಅದು ಗೊತ್ತಿಲ್ಲ, ಬಟ್ ಫಸ್ಟಿಗೆ ಬಂದದ್ದು ಡ್ಯಾಮೇಜ್ ಆಗಿದೆ. The one that arrived first was damaged. ಚೆನ್ನಾಗಿ ಫಿಟ್ ಆಗೋದು ನೀಲಿ ಡ್ರೆಸ್. ಯಾವುದು ಚೆನ್ನಾಗಿ ಫಿಟ್ ಆಗುತ್ತೋ ಅದು ನೀಲಿ ಡ್ರೆಸ್. ಓಕೆ, ಅದನ್ನು ಹೇಗೆ ಹೇಳ್ಬೋದು? Can you try? Yes, ನೋಡಿ, the one that fits, the one that fits best is the blue dress. The fun the one that fits best, the one that fits best. ನೋಡಿ, ನೀವು the one that ಆದಮೇಲೆ ಮತ್ತೆ ನೀವು ವರ್ಬ್ ಬಳಸಬೇಕು. The one ಇದರಲ್ಲಿ ನೋಡಿ, that arrived, that is, that cost. Is ಅನ್ನೋದು ವರ್ಬೆ, right? Be verb. That arrived, that fits. Hmm okay, ನಾವು ಚೆನ್ನಾಗಿ ಫಿಟ್ ಆಗೋದು ನೀಲಿ ಡ್ರೆಸ್ಸು. ನೆಕ್ಸ್ಟ್, ವರ್ಕ್ ಆಗೋದು ಎರಡನೇ ಆಪ್ಷನ್. ಯಾವ ಆಪ್ಷನ್ ವರ್ಕ್ ಆಗುತ್ತೋ ಅದು ಎರಡನೇದು. ಹೇಗೆ ಹೇಳ್ತೀರಾ? Okay, let's see. The one that works is the second option. The one that works is the second option. Which option, <clears throat> excuse me, which option works ಅಂದರೆ the one that works is the second option, right? The one that works, so ತುಂಬ ಆಪ್ಷನ್ಸ್ ಇದಾವೆ, ಅದರಲ್ಲಿ ಎರಡನೇ ಆಪ್ಷನ್ನೇ ವರ್ಕ್ ಆಗೋದು. ಓಕೆ, ರೈಟ್. ಈಗ ನೋಡಿ, ನಾವು ಹಾಂ, ಇನ್ನೊಂದು ಸೆಂಟೆನ್ಸ್ ನೋಡೋಣ. ಈಗ ಇದನ್ನೇ ಬೇರೆ ಥರ ನಾನು ಹೇಳ್ತೀನಿ. ಸೇಮ್ the ಒನ್ನೇ ತಗೊಳ್ಳೋಣ. ಒನ್ ಇಲ್ಲಿ ನೋಡಿ, ಒನ್ ಮತ್ತು ಒನ್ಸ್ ಇದೆ. ಒನ್ಸ್ ಎಲ್ಲಿ ಯೂಸ್ ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಪ್ಲೂರಲ್ ಯೂಸ್ ಮಾಡ್ತೀವಿ, ಒನ್ ಅನ್ನ ಸಿಂಗಲ್. ಬಟ್ ಒನ್ ಇದೇ ಥರ ನಾವು the one that, ಇದಕ್ಕಿಂತ ಮುಂಚೆ ಏನಿತ್ತು ನೋಡಿ, the one that, the one that, the one that, the one that ಇದೆ. ಬಟ್ ಎಲ್ಲ ನೀವು ದ್ಯಾಟ್ ಹಾಕಬೇಕಾ? Let's see. ಯಾವುದನ್ನು ನಾನು ಆಯ್ಕೆ ಮಾಡಿದೆನೋ ಅದು ತುಂಬ ದುಬಾರಿಯಾಗಿತ್ತು. ಓಕೆ, ಸೊ ಇದನ್ನು ಹೇಳೋದಾದರೆ ನಾವು the one I chose, the one I chose, the one ಹಾಕಿ ಆಮೇಲೆ ಐ ಅಂತ ಹಾಕ್ಬೋದು. ನಾನು ಯಾವುದನ್ನು ಚೂಸ್ ಮಾಡಿದೆನೋ, ನಾನು ಯಾವುದನ್ನು ಆಯ್ಕೆ ಮಾಡಿದೆನೋ ಅದು ತುಂಬ ದುಬಾರಿಯಾಗಿತ್ತು. The one I chose was most expensive. The one I chose, ನೋಡಿ, the one ಆದಮೇಲೆ ಐ ಹಾಕಿದ್ದೀವಿ. ಇಲ್ಲಿ ಸಬ್ಜೆಕ್ಟ್ ಚೇಂಜ್ ಮಾಡೋದು. The one she chose, the one you chose, the one we chose, the one they chose. The one I chose was the most expensive. ನಾನು ಸೆಲೆಕ್ಟ್ ಮಾಡಿದ್ದು ತುಂಬ ದುಬಾರಿಯಾಗಿತ್ತು. ನಾನು ಆಯ್ಕೆ ಮಾಡಿದ್ದು ತುಂಬ ಇದು ಅದೇ ಇದ್ರದ್ದು ಯಾವುದನ್ನು ನಾನು ಆಯ್ಕೆ ಮಾಡಿದೆನೋ ಅದು ತುಂಬ ದುಬಾರಿಯಾಗಿತ್ತು, ಅಥವಾ ನಾನು ಆಯ್ಕೆ ಮಾಡಿದ್ದು ತುಂಬ ದುಬಾರಿಯಾಗಿತ್ತು. ಓಕೆ, ನಾವು ನಾನು ತುಂಬ ಇಷ್ಟಪಡುವುದು ನೀಲಿ ಬಟ್ಟೆಯನ್ನು. ನಾನು ತುಂಬ ಇಷ್ಟಪಡುವುದು ನೀಲಿ ಬಟ್ಟೆಯನ್ನು. Okay, so the one I like the most is the blue dress. ನಾನು ತುಂಬ ಇಷ್ಟಪಡೋದು ಆ ಬ್ಲೂ ಡ್ರೆಸ್ನ. The one I like the most is the blue dress. Okay, ನಾನು ನಿನ್ನೆ ನೋಡಿದ್ದು ತುಂಬ ಹಳೆಯದು. ನಾನು ನಿನ್ನೆ ನೋಡಿದ್ದು ತುಂಬ ಹಳೆಯದು. ಓಕೆ, ಸೀದಾ ಹೇಳ್ಬೋದು the one I saw, ನಾನು ನಿನ್ನೆ ನೋಡಿದ್ದು the one I saw. No, ಇಲ್ಲಿ ಈಗ ನಾವು ಒನ್ ಅಂತ ಏನಕ್ಕೆ ಹೇಳಿದ್ವಿ? ನಾನು ನಿನ್ನೆ ನೋಡಿದ್ದ, ನೋಡಿರುವ, ನೋಡಿರುವ ಡ್ಯಾಶ್, ನೋಡಿರುವ ಏನಿದು ತುಂಬ ಹಳೆಯದು, ಮನೆ ಅಥವಾ ಬಂಗಲೆ ಅಥವಾ ಇನ್ನೇನಾದರೂ ನೋಡಿದರೆ, ಸೊ ಆ ಒಂದು ವಸ್ತು ಇದೆಯಲ್ಲ ಅದಕ್ಕೆ ನಾವು ಒನ್ ಅಂತ ಯೂಸ್ ಮಾಡ್ತೀವಿ. ನಾನು ನಿನ್ನೆ ನೋಡಿದ್ದು ತುಂಬ ಹಳೆಯದು. The one I saw yesterday was very old. ನನಗೆ ಬೇಕಾಗಿರುವುದು ಲಭ್ಯವಿಲ್ಲ. ನನಗೆ ಬೇಕಾಗಿರುವುದು ಯಾವುದೋ ಅದು ಲಭ್ಯವಿಲ್ಲ. ನನಗೆ ಏನೋ ಒಂದು ಬೇಕಾಗಿದೆ, ಆ ಒಂದು ಅಂತ ನಾವು ಯೂಸ್ ಮಾಡ್ತೇವೆ. ನನಗೆ ಏನೋ ಒಂದು ಬೇಕಾಗಿದೆ, ನಾನು ಏನನ್ನೋ ಒಂದನ್ನು ನೋಡಿದೆ, ಆ ಒಂದು ಅಂತ ಕನ್ನಡದಲ್ಲಿ ಅದನ್ನು ಯೂಸ್ ಮಾಡೋದಿಲ್ಲ ಒನ್ ಅಂತ, ಬಟ್ ಇಂಗ್ಲೀಷಲ್ಲಿ ಅದು ಕಡ್ಡಾಯ. ನನಗೆ ಬೇಕಾಗಿರುವುದು ಲಭ್ಯವಿಲ್ಲ. Okay, the one I need is not available. The one I need is not available. ಇದನ್ನು ಟೆನ್ಸು ಚೇಂಜ್ ಮಾಡ್ಬೋದು. The one I needed, the one I see, the one I had seen, the one I have seen, the one I am seeing right now. So ಎಲ್ಲ ಟೆನ್ಸ್, ಎಲ್ಲ ಟೆನ್ಸ್ಗೂ ಅದನ್ನು ನೀವು ಯೂಸ್ ಮಾಡ್ಬೋದು. ಓಕೆ, ನನಗೆ ಬೇಕು ಇದಾಯ್ತಲ್ವಾ. ನಾನು ಖರೀದಿ ಮಾಡಿದ್ದು ಆಗಲೇ ಮುರಿದಿದೆ. ನಾನು ಖರೀದಿ ಮಾಡಿದ್ದು ಆಗಲೇ ಮುರಿದಿದೆ. ಅದನ್ನು ಹೇಗೆ ಹೇಳ್ಬೋದು? The one I bought is already broken. The one I brought, sorry brought ಅಲ್ಲ bought, the one I bought is already broken. ನೀವು the one I brought ಅಂತಲೂ ಹೇಳ್ಬೋದು, ಬಾಟ್ ಅಂತಲೂ ಹೇಳ್ಬೋದು. It depends upon you know the verb you are trying to use that. Brought ಅಂದರೆ ತಂದಿರುವುದು, ಬಾಟ್ ಅಂದರೆ ಖರೀದಿ ಮಾಡಿರುವುದು. The one I bought is already bro broken. ನಾನು ಖರೀದಿ ಮಾಡಿದ್ದು ಆಗಲೇ ಮುರಿದಿದೆ ಅದು. Yeah, it's quite interesting, right? Next, ಈಗ ಒನ್ಸನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಒನ್ಸ್. ಓಕೆ, ಹಾಂ, ಈಗ ಒನ್ಸ್ ಅಂತ ಏನು ಯೂಸ್ ಮಾಡ್ತೀವಿ ಅದು ಪ್ಲೂರಲ್ ಆಗಿರುತ್ತಷ್ಟೇ, ಬೇರೆ ಏನಿಲ್ಲ. ಓಕೆ, ಸೊ ಯಾವುವನ್ನ ಯಾವುವನ್ನ ಸೊ ಯಾವುವನ್ನ ಅಂತ ಯೂಸ್ ಮಾಡೋದಿಲ್ಲ ಅದಕ್ಕೆ ನಾನು, ಬಟ್ ಪ್ಲೂರಲ್ ಅಂತ ಹೇಳಿಕ್ಕೆ ನಾನು ಯಾವುದು, ಯಾವುವು, ಯಾವುವು, it's a plural form of ಯಾವುದು, ರೈಟ್? ಯಾವುವನ್ನ, ಯಾವ ಯಾವ ಡ್ಯಾಶ್ ಅನ್ನು ನಾನು, ನೌನ್ ಅನ್ನು ನಾನು ಆಯ್ಕೆ ಮಾಡಿದ್ದನು, ಅದು ಯಾವುದೂ ಸ್ಟಾಕ್ನಲ್ಲಿ ಇರಲಿಲ್ಲ. ನಾನು ಒಂದಲ್ಲ, ಒಂದು ಪೆನ್ ನಾನು ಆಯ್ಕೆ ಮಾಡಿದೆ, ಅದು ಸ್ಟಾಕ್ ಇಲ್ಲ ಅಂತ ಹೇಳಿದ್ರು. ನಾನು ಒಂದು ಪೆನ್ನು, ಒಂದು ಬಾಕ್ಸು, ಒಂದು ಇದು, ಒಂದು ಬಟ್ಟೆ ಆಯ್ಕೆ ಮಾಡಿದೆ, ಅದು ಯಾವುದೂ ಸ್ಟಾಕಲ್ಲಿ ಇರಲಿಲ್ಲ ಅಂತ ಹೇಳಬೇಕಾದ್ರೆ ಹೇಗೆ? ಇದು ನಾನು ಅದಕ್ಕೆ ನಾವು the once use ಮಾಡ್ತೀವಿ. The ones I chose were out of stock. The one I chose was out of stock. Was out of the one I chose was out of stock. One was, ಇಲ್ಲಿ the ones were. So that is the difference. ಇಲ್ಲಿ ಒನ್ಸ್ ಹಾಕಿದ್ರೆ ಒಂದಕ್ಕಿಂತ ಜಾಸ್ತಿ, ಇಲ್ಲಿ ವರ್ ಹಾಕಿದ್ರೆ ಗೊತ್ತಲ್ಲ, ಒಂದಕ್ಕಿಂತ ಜಾಸ್ತಿ ಇರೋದಕ್ಕೆ ನಾವು ವರ್ ಹಾಕ್ತೀವಿ. ಒಂದೇ ಇರೋದಾದ್ರೆ the one I chose was out of stock. ಒಂದಕ್ಕಿಂತ ಜಾಸ್ತಿ ಇರೋದಾದ್ರೆ the ones I chose were out of stock. So that is the main difference, plural and singular, right? Okay, ನಾನು ಆಯ್ಕೆ ಮಾಡಿದ್ದು ಯಾವುವೋ ಅವು ಸ್ಟಾಕ್ನಲ್ಲಿ ಇರಲಿಲ್ಲ, ಇರಲಿಲ್ಲ. ಯಾವುವೋ ಪ್ಲೂರಲ್. ಓಕೆ, ನಾವು ನಾನು ತುಂಬ ಇಷ್ಟಪಟ್ಟವು ತುಂಬ ದುಬಾ ದುಬಾರಿ ಆಗಿದ್ದವು. ಇಲ್ಲಿ ರೀ ಹಾಕೊಳ್ಳಿ, ರೀ ಮಿಸ್ ಆಗಿದೆ. ಓಕೆ, ನಾನು ತುಂಬ ಇಷ್ಟಪಟ್ಟವು ತುಂಬ ದುಬಾರಿಯಾಗಿದ್ದವು. How do you say that? Okay, the ones I liked best were too expensive. Same sentence ನಾನು ಇಲ್ಲಿ ತಗೊಂಡಿದ್ದೀನಿ. The ones the ones I liked best were too expensive. The ones, ಇಲ್ಲಿ ಒನ್ ಒನ್ಸ್ ಆಗುತ್ತೆ. ಓಕೆ, ನಾನು ಸಾಲ ತೆಗೆದುಕೊಂಡವನ್ನು ಕೊಂಡವನ್ನು ನಾನು ಹಿಂತಿರುಗಿಸಬೇಕಾಗಿದೆ. ನಾನು ಸಾಲ ತೆಗೆದುಕೊಂಡವವನ್ನು ನಾನು ಹಿಂತಿರುಗಿಸಬೇಕಾಗಿದೆ. ಅಂದರೆ ಯಾವ್ಯಾವುದನ್ನು ನಾನು ಸಾಲ ತೊಗೊಂಡಿದ್ದೀನಿ, ಒಂದು ಒಂದನ್ನಲ್ಲ. ಸಾಲ ಅಂತ ಹೇಳಿದ್ರೆ ಒಬ್ಬರ ಹತ್ರ ಏನಾದರೂ ತೊಗೊಂಡಿದ್ರೆ, ಈಗ ನಾನು ಒಬ್ಬನ ಹತ್ರ ಪೆನ್ ತೊಗೊಂಡಿದ್ದೀನಿ, ರಬ್ಬರ್ ತೊಗೊಂಡಿದ್ದೀನಿ, ಇರೇಸರ್ ತೊಗೊಂಡಿದ್ದೀನಿ, ಮತ್ತೇನೋ ಪುಸ್ತಕ ನೋಟ್ಸ್ ತೊಗೊಂಡು ಏನೋ ತೊಗೊಂಡಿದ್ದೀನಿ, ಅದನ್ನೆಲ್ಲ ನಾನು ವಾಪಸ್ ಮಾಡಬೇಕು ಅನ್ನೋದನ್ನು ಹೇಳೋದಾದರೆ ಹೇಗೆ ಹೇಳ್ತೀವಿ? The ones I borrowed need to be returned. It's a passive voice ಅಲ್ಲಿ ಬರುತ್ತದು. The ones I borrowed need to be returned. ನಾನೇನೇನು ತೊಗೊಂಡಿದ್ದೀನೋ ಅದನ್ನೆಲ್ಲ ವಾಪಸ್ ಕೊಡಬೇಕಾಗಿದೆ, ಬೇಕಾಗಿದೆ. ಓಕೆ, ನೀನು ಶಿಫಾರಸು ಮಾಡಿದವು ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ನೀನು ಶಿಫಾರಸು ಮಾಡಿದೆಯಲ್ಲ ಕೆಲವು ವಸ್ತುಗಳನ್ನು, ಅದು ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಏನು ಹೇಳ್ತೀವಿ? The ones that you recommended, the ones that you recommended are on sale. On sale ಅಂದರೆ ಇಂಗ್ಲೀಷಲ್ಲಿ ಆನ್ ಸೇಲ್ ಅಂದರೆ ಮಾರಾಟಕ್ಕಿದೆ ಅಂತಲ್ಲ, ಕಡಿಮೆ ಬೆಲೆಗೆ ಸಿಗುತ್ತದೆ ಅಂತ. ಓಕೆ, ಅದೊಂದು ಫ್ರೇಸ್ ಅದು, ಆನ್ ಸೇಲ್. ನೀನು ಹಿಂದೆ ಬಿಟ್ಟದ್ದು ಟೇಬಲ್ ಮೇಲೆ ಇದೆ. ನೀನು ಹಿಂದೆ ಬಿಟ್ಟದ್ದು ಟೇಬಲ್ ಮೇಲೆ ಇದೆ. ಇದನ್ನು ಹೇಗೆ ಹೇಳ್ತೀವಿ? The ones that you left behind are on the table. The ones that you left behind are on the table. Okay, ನೋಡಿ, ones that you left behind, that ಸೇರಿಸಿದೀವಿ. The ones I borrowed. Okay, ಇದು the ones you left, ಇಲ್ಲಿ ದ್ಯಾಟ್ ಹೇಳೋ ಅವಶ್ಯಕತೆ ಇಲ್ಲ, but you can add the ones you left behind, the ones you left behind, the ones you recommended, both are okay. That ತೆಗೆದ್ರು ಹಾಕಿದ್ರು ಮೀನಿಂಗ್ is same. ನೀನು ಖರೀದಿ ಮಾಡಿದವು ತುಂಬ ಸ್ಟೈಲಿಶ್ ಆಗಿದೆ.
ನೀನು ಖರೀದಿ ಮಾ ಖರೀದಿ ಮಾಡಿದವು ತುಂಬ ಸ್ಟೈಲಿಶ್ ಆಗಿದೆ. Can you try that? Okay, ಇದನ್ನು ಹೇಗೆ ಹೇಳ್ಬೋದು? The ones that you ಅಥವಾ the ones you bought, the ones that you bought, the ones you bought or the ones that you bought. Okay, the ones you bought, the ones that you bought are stylish, very stylish.